ನಾವು ಹೇಳ್ತೀವಿ, ಅದನ್ನು ನೀವು ನಾಡಿದ್ದು ನೋಡಿ ಒಪ್ಕೋಬೇಕು. ದಯಮಾಡಿ 21ನೇ ತಾರೀಕು ನೀವೆಲ್ಲರೂ ಬಂದು ನಮ್ಮ ಸಿನಿಮಾ ನೋಡಿ ನಮ್ಗೆ ರಿವ್ಯೂ ಹೇಳಬೇಕು. ತಪ್ಪಿದ್ರೆ ನೀವು ಬೈರಿ, ಮುಂದೆ ತಿದ್ಕೊಳ್ತೀವಿ. ಸರಿ ಇದ್ದರೆ ಹೊಗಳಿದ್ರೆ ಅದನ್ನು ಮೋಟಿವೇಶನ್ ಆಗಿ ತಗೊಳ್ತೀವಿ. ಸೊ ಏನೇ ಇದ್ರೂ ನಮಗೆ ತಿಳಿಸಿ, ದಯವಿಟ್ಟು ನಮ್ಮ ಸಿನಿಮಾ ನೋಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. Thank you. Tejas ಅವ್ರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಪ್ರೆಸ್ ಅವ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮ್ಮ ಅಮೂಲ್ಯವಾದಂಥ ಟೈಮ್ ನಮ್ಗೆ ಕೊಟ್ಟಿದ್ದೀರ. Thank you so much. ಅದೇ ನಾನು ಲಿಸ್ಟ್ ಮಾಡ್ಕೊಂಡಿದ್ದ ಪಾಯಿಂಟ್ಸ್ ಎಲ್ಲ ಮಯೂರ್ ಹೇಳಾಯಿತು. ಸೊ ಇಬ್ಬರು ಈ ಫಿಲಮ್ಗೆ ಒಂದೇ ಡೈರೆಕ್ಟರ್ ಆಗಿರೋದ್ರಿಂದ, ಅಂದರೆ ಇಬ್ಬರು ಡೈರೆಕ್ಟ್ರು ಒಂದೇ ಸಿನಿಮಾ ಆಗಿರೋದ್ರಿಂದ ಅವನು ಏನೇನೆಲ್ಲ ಹೇಳಿದ್ದಾನೆ ಅದೇ ನನ್ನ ಮಾತು ಕೂಡ. ಸೊ 21ಕ್ಕೆ ನಮ್ಮ ಸಿನಿಮಾ ಭಾವ ತೀರ ಯಾನ ರಿಲೀಸ್ ಆಗ್ತಿದೆ. ಹೇಳ್ದಂಗೆ ಅದೇ ಇದು ಮಾಮೂಲಿ ರೊಟೀನ್ ಸ್ಟೋರಿ ಆಗಿದ್ದರೆ ಬಹುಶಃ ನಾವು ಈ ಸಿನಿಮಾ ಮಾಡ್ತಿರ್ಲಿಲ್ವೇನೋ. ಅದಲ್ಲದೆ ಇದರಲ್ಲೇನೋ ಒಂದು ಹೊಸ ವಿಷಯ ಹೇಳಕ್ಕೆ ಹೊರಟಿರೋದ್ರಿಂದ ಈ ಸಿನಿಮಾ ತುಂಬ ಜೆನ್ಯೂನ್ ಆಗಿ ಎಷ್ಟಾಗುತ್ತಷ್ಟು ಬೆಟರ್ ಆಗಿ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಸೊ ಆದರೆ ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನಮಗೆ. ಇಲ್ಲಿವರೆಗೂ ದೊಡ್ಡ ದೊಡ್ಡ ಸಿನಿಮಾಗಳು, ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಗೆದ್ದಿರೋದಕ್ಕೆ ಹೆಚ್ಚಿನ ಅದಕ್ಕೆ ಕಾರಣ ನೀವಾಗಿದ್ದೀರಾ. ಸೊ ಈ ಸಿನಿಮಾಗೂ ನೀವು ಅಷ್ಟೇ ಪ್ರೀತಿಯಿಂದ ಸಪೋರ್ಟ್ ಮಾಡಿದ್ರೆ ನಮಗೆ ತುಂಬ ಖುಷಿ. ಸೊ ಅದನ್ನು ಕೇಳ್ಕೊತಿದ್ದೀವಿ. Thank you so much.
ಇದು ಜಂಟಿ ಕಾರ್ಯಾಚರಣೆ ಅಂತ ಇದೆ ಸಿನಿಮಾದಲ್ಲಿ, ಇಬ್ಬರ ಜಂಟಿ ಕಾರ್ಯಾಚರಣೆ ಸಬ್ಜೆಕ್ಟ್ ಹೇಗೆ?
ಹೌದು ಸರ್, ಇಬ್ಬರು ಸರ್. ಹೌದು, ಅಂದರೆ ಇಬ್ಬರು ಕೂತು ಸ್ಟೋರಿ ಹೆಣಿತಾ ಹೆಣಿತಾ ಮಾಡಿರೋದು ಹಾಗೆ.
ಪಾಯಿಂಟ್.
ಕಾಲಘಟ್ಟಗಳು ಸರ್ ಮಧ್ಯದಲ್ಲಿ
ಕಾಲಘಟ್ಟಗಳು ಅಂತಲೂ ಹೇಳ್ಬೋದು, ಘಟ್ಟಗಳು ಇದ್ದಾವೆ.
ಇದ್ದಾವೆ ಸರ್, ಅದು ಇದ್ದಾವೆ. ಹಾಗೆ ಅದೊಂದು ಎಲ್ಲದರಲ್ಲೂ ಒಂದು ಕನೆಕ್ಷನ್ ಇದೆ. ಸೊ ಅದನ್ನು ನೀವು ದಯವಿಟ್ಟು 21ನೇ ತಾರೀಕು ಬಂದು ಸಿನಿಮಾ ನೋಡಿ ಹೇಳಿ ಹೇಗನ್ನಿಸ್ತು. ಅದೇ ಮಯೂರ್ ಹೇಳ್ದಂಗೆ ಚೆನ್ನಾಗಿದ್ದರೆ ಹೊಗಳಿ, ಅದನ್ನು ಮೋಟಿವೇಶನ್ ಆಗಿ ತೊಗೊತೀವಿ, ತಲೆಗೆ ತೊಗೊಳಲ್ಲ. ಬೈದರೆ ಅದನ್ನು ನಾವು ಖಂಡಿತವಾಗ್ಲೂ ನೆಕ್ಸ್ಟ್ ಸಿನಿಮಾಗೆ ತಿದ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀವಿ.
ಟ್ರೇಲರ್ ತುಂಬ ಕ್ಲಾಸಿಯಾಗಿ ಕ್ಯಾರಿ ಆಗಿದೆ ಓವರ್ ಆಲ್.
ಹೌದು ಸರ್, ಹೌದು,
ಸೊ ಇದು ನೀವು ಯಾವ ಆಡಿಯನ್ಸ್ನ, ಯಾಕಂದರೆ ಈಗೆಲ್ಲ ಮಾಲ್ ಥರದೇ ಹೆಚ್ಚಾಗಿ ಇದನ್ನ ಆಗ್ತಾ ಇದೆ. ನೀವು ಆ ಥರದ್ದು ಏನಾದರೂ ಕಾನ್ಸಂಟ್ರೇಷನ್ ಮಾಡಿದ್ದೀರಾ?
ಕರೆಕ್ಟ್ ಕರೆಕ್ಟ್ ಸರ್. ಆ್ಯಕ್ಚುಲಿ ಅದ್ರ ಬಗ್ಗೆ ತುಂಬ ಫೋಕಸ್ ಮಾಡಿದ್ದೀವಿ. ಏನಂದರೆ ಇದು ಟ್ರೈಲರ್ ಏನು ನಿಮಗೆ ಕ್ಲಾಸಾಗಿ ಕರ್ಕೊಂಡು ಹೋಯ್ತು, ಆ ಕ್ಲಾಸ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಅದ್ರ ಜೊತೆಗೆ ಎಂಟರ್ಟೈನ್ಮೆಂಟ್ ಕೂಡ ಇಟ್ಕೊಂಡಿದ್ದೀವಿ.
ಈಗ ಟೀಸರಲ್ಲಿ ಒಂದು ಪೋರ್ಷನ್ ಬರುತ್ತೆ, ಅಂದ್ರೆ ಟ್ರೇಲರ್ ಕೊನೆಯಲ್ಲಿ ಒಂದು ಸಣ್ಣ ಒಂದು ಬಿಟ್ಟು ಬರುತ್ತೆ, ಅಂದ್ರೆ ಅದೊಂದು ಸಣ್ಣ ಜಲಕ್ ಥರ.
ಸೊ ಎರಡು.
ಅಂದ್ರೆ ಇವಾಗ ಏನಾಗುತ್ತೆ ಅಂತಂದ್ರೆ ನಾವು ಏನೋ ಒಂದು ಡೀಪ್ ವಿಚಾರನ ಹೇಳ್ತೀವಿ ಅಂತಂದಾಗ ಜನಕ್ಕೆ ಸ್ವಲ್ಪ ಒಂದು ಎಂಟರ್ಟೈನ್ಮೆಂಟ್ ಇಲ್ಲ ಅಂದ್ರೆ ತುಂಬಾ ಬೋರು, ಅಯ್ಯೋ ಯಾವಾಗ ಮುಗಿಯುತ್ತೆ ಸಿನಿಮಾ ಅಂತ ಕಾಯೋರೆ ಜಾಸ್ತಿ ಆಗಿದ್ದಾಗ ಆ ಡೀಪ್ ವಿಚಾರನ ಮೇನ್ ಮೇಜರ್ ಫೋಕಸ್ ಆಗಿ ಇಟ್ಕೊಂಡು ಅದನ್ನ ಜನರನ್ನ ಕೊನೆ 2.25 ಗಂಟೆ ಎಂಡ್ವರೆಗೂ ಹೆಂಗ್ ಕೂರಿಸ್ಬೋದು ಅನ್ನೋದನ್ನ ಮಧ್ಯ ಮಧ್ಯ ನಾವು ಹೆಣಿತಾ ಹೋಗಿದ್ದೀವಿ. ಸೊ ಹಾಗಾಗಿ ಖಂಡಿತ ಕ್ಲಾಸ್ ಕತೆ ವಿತ್ ಮಾಸ್ ಟಚ್ ಅಂತ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.